Hi friends, welcome to my channel. ನಾನಿವತ್ತು ಮಧ್ಯಾಹ್ನ ಊಟಕ್ಕೆ ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಬದನೆಕಾಯಿ ಎಣ್ಣೆಗಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಬದನೆಕಾಯಿ ಎಣ್ಣೆಗಾಯಿ ಪಲ್ಯನ ಯಾವ ಥರ ಮಾಡೋದು ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಎಲ್ಲ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿರಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬರ್ರಿ ಇವಾಗ ಯಾವ ಥರ ಮಾಡೋದಂತ ಏನೇನು ಬೇಕಂತೇಳಿ ನೋಡೋಣ. ನೋಡಿರಿ, ನಾನು ಅದೊಂದು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಕರಿಬೇವು ತೊಗೊಂಡಿದ್ದೀನಿ, ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ, ಎಳ್ಳು ಮತ್ತು ಸ್ವಲ್ಪ ಶೇಂಗಾನ ಹುರಿದಿಟ್ಕೊಂಡಿನಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನೋಡಿರಿ ಗುರ್ರಳ ಪುಡಿ ತೊಗೊಂಡಿದ್ದೀನಿ, ಮೆಣಸಿನ್ಕಾಯಿ ಎಷ್ಟು ಬೇಕಷ್ಟು ಖಾರ ನೋಡ್ಕೊಂಡು ಮೆಣಸಿನ್ಕಾಯಿ, ಜೀರಿಗೆ, ಸ್ವಲ್ಪ ಶುಂಠಿ, ಬೆಲ್ಲ ತೊಗೊಂಡೇನಿ. ನೋಡಿರಿ, ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡೇನಿ, ಕೊತ್ತಂಬರಿ, ಕರಿಬೇವು, ಟೊಮೊಟೊ, ಒಂದು ಟೊಮೊಟೊ, ಒಂದು ಈರುಳ್ಳಿನ ದೊಡ್ಡಕ್ಕೆ ಹೆಚ್ಚಿಟ್ಕೊಂಡೇನಿ. ಹಾಗೆ ಮುಳುಗಾಯಿನ ನೋಡಿರಿ ಹೆಚ್ಚಿ ಇಟ್ಕೊಂಡೇನಿ. ನಾ ಈಗ ನೋಡಿರಿ ಜಾ ಮಿಕ್ಸಿ ಜಾರ್ ತೊಗೊಂಡು ಒಂದು ಜಾರಿಗೆ ಯಾವ ಥರ ಮಸಾಲೆ ರೆಡಿ ಮಾಡೋದಂತೇಳಿ ತೋರಿಸ್ತೇನೆ ನೋಡಿರಿ. ಕೊಬ್ಬರಿನ ಒಂದು ಬೌಲ್ನಷ್ಟು ಕೊಬ್ಬರಿ ತೊಗೊಂಡೇನಲ್ವ, ಕೊಬ್ಬರಿ ಹಾಕ್ತದೀನಿ. ಇವಾಗ ಶೇಂಗಾ ಕಾಳು ಮತ್ತು ಎಳ್ಳು ಒಂದೊಂದು ಸ್ಪೂನಷ್ಟು ಹುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದೆ. ಇವಾಗ ನೋಡಿರಿ ಟೊಮೊಟೊನ ಹಾಕ್ತಾಯಿದ್ದೀನಿ, ಕರಿಬೇವು ಹಾಕ್ತಾಯಿದ್ದೆ ನೋಡಿರಿ. ತುಂಬ ಟೇಸ್ಟ್ ಆಕತಿ ಈ ಪಲ್ಯ, ರೊಟ್ಟಿ ಜೊತೆಗಂತೂ ಮಸ್ತ್ ಕಾಂಬಿನೇಷನ್. ಕೊತ್ತಂಬರಿ ಹಾಕ್ತಾಯಿದ್ದೀನಿ ಇವಾಗ. ದೊಡ್ಡಕ್ಕೆ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನಲ್ಲ, ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕತಿ ಇದು ಪಲ್ಯ, ರೊಟ್ಟಿ ಜೊತೆಗಂತೂ ಮಸ್ತ್ ಕಾಂಬಿನೇಷನ್. ನೋಡಿರಿ, ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದೆ ನಾನು, ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ, ಸಿಪ್ಪೆ ಸುಲಿದು ಬಿಡಿಸಿಟ್ಕೊಂಡಿದ್ದೆ ಹಾಕ್ತಾಯಿದ್ದೀನಿ. ಹಾಗೆ ಜೀರಿಗೆ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಖಾರ ನೋಡ್ಕೊಂಡು ಎಷ್ಟು ಬೇಕಷ್ಟು ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ.
ತುಂಬ ಟೇಸ್ಟ್ ಆಕತಿ ಇದು ಪಲ್ಯ. ನೀವು ಕೂಡ ಈ ಥರ ಟ್ರೈ ಮಾಡಿರಿ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಹಾಗೆ ಮಸಾಲ ಪೌಡ್ರ್ ಹಾಕ್ಕೋತಾ ಇದ್ದೀನಿ ನಾನು. ಒಂದು ಒಂದೂವರೆ ಸ್ಪೂನಷ್ಟು ಮಸಾಲ ಪೌಡ್ರನ್ನ ಹಾಕ್ಕೋತಾ ಇದ್ದೀನಿ. ಜಾಸ್ತಿ ಮಸಾಲ ಏನು ಚಕ್ಕೆ ಲವಂಗ ಏನೂ ಬಳಸಿಲ್ಲ ನಾನು, ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನೋಡಿರಿ, ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಇದನ್ನು ಇವಾಗ ಸ್ವಲ್ಪ ನೀರು ಹಾಕಿ ಭಾಳ ಸಣ್ಣಕ್ಕಲ್ಲ, ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ತುಂಬ ಅಂದರೆ ತುಂಬ ಟೇಸ್ಟ್ ಆಕತ್ತಿದು ಪಲ್ಯ. ನೋಡಿರಿ, ಇವಾಗ ಸಣ್ಣಕ್ಕೆ ರುಬ್ಕೊಂಡೆ ನಾನು ಇವಾಗ. ಇದು ಸಣ್ಣಕ್ಕೆ ರುಬ್ಕೊಂಡಿದ್ದಕ್ಕೆ ನಾನು ಇವಾಗ ಗುರಳ್ ಪುಡಿ ಗುರಳ್ ಪುಡಿ ಹಾಕ್ತಿದ್ದೀನಿ. ನಮ್ಮ ಸೈಡು ಎಲ್ಲ ಪಲ್ಯಕ್ಕೂ ಜಾಸ್ತಿ ನಾವು ಗುರಳ್ ಪುಡಿನ ಯೂಸ್ ಮಾಡ್ತೀವಿ. ನೋಡಿರಿ, ಗುರಳ್ ಪುಡಿ ಹಾಕಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತೀನಿ ಇವಾಗ. ನೋಡಿರಿ, ಗುರಳ್ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಇವಾಗ ನಾವು ಬದನೆಕಾಯಿನ ಹೆಚ್ಚಿಟ್ಕೊಂಡಿದ್ವಲ್ವ ಈ ಥರ, ಈಗ ಇದನ್ನು ಸ್ಟಫಿಂಗ್ ತುಂಬ್ತಾಯಿದ್ದೀನಿ. ಮಸಾಲ ರೆಡಿ ಮಾಡ್ಕೊ ಮಾಡಿಟ್ಕೊಂಡಿರೋದನ್ನು ತುಂಬ ತುಂಬ್ತಾಯಿದ್ದೀನಿ ಒಂದೊಂದು ನಾನು ಇವಾಗ. ಹಾಗೆ ನೋಡಿರಿ, ಎಣ್ಣೆ ಪಾತ್ರೆ ಇಟ್ಕೊಂಡು ಎಣ್ಣೆ ಕಾಯಕ್ಕೆ ಇಟ್ಕೊಂಡೀನಿ. ನೋಡಿ, ಎಲ್ಲ ಬದನೆಕಾಯಿನ ನಾನು ಈ ಥರ ತುಂಬಿ ರೆಡಿ ಮಾಡಿ ಇಟ್ಕೊಂಡೀನಿ. ಈಗ ನೋಡಿರಿ, ಎಣ್ಣೆ ಕೂಡ ಕಾದತಿ. ಇವಾಗ ಒಂದೊಂದೇ ಬದನೆಕಾಯಿನ ನಾನು ಇದರಲ್ಲಿ ಹಾಕೋತಾ ಇದ್ದೀನಿ. ಎಲ್ಲ ತುಂಬಿಟ್ಕೊಂಡ್ರೆ ಎಲ್ಲ ಬದನೆಕಾಯಿನೂ ಇದರಲ್ಲಿ ಎಣ್ಣೆ ಕಾದತ್ತಲ್ವ, ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ರೊಟ್ಟಿ ಜೊತೆಗಾಗಿರ್ಬೋದು, ಚಪಾತಿ ಜೊತೆಗೆ ಇರ್ಬೋದು, ಭಾಳ ಚೆನ್ನಾಗಿ ಆಗ್ತೈತಿ. ಹಾಗೆ ಇದು ಸ್ವಲ್ಪ ರಸ ಮಾಡ್ಕೊಂಡ್ರೆ ಅಂದ್ರೆ ನಾವು ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ರಸದ ಜೊತೆ ಊಟ ಮಾಡಿದ್ರಂತೂ ಮಸ್ತ್ ಆಕತಿ. ನೀವು ಈ ಥರ ಟ್ರೈ ಮಾಡಿರಿ, ಮುಳಗಾಯಿ ಎಣ್ಣೆಗಾಯಿನ ಭಾಳ ಟೇಸ್ಟ್ ಆಗ್ತೈತಿ. ನೋಡಿರಿ, ಎಲ್ಲ ಬದನೆಕಾಯಿನೂ ತುಂಬಿಟ್ಕೊಂಡಿರೋದನ್ನು ನಾನು ಈ ಪಾತ್ರೆಗೆ ಹಾಕ್ಕೊಂಡು ಒಂದು ಸಾರಿ ನೀಟಾಗಿ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿರಿ, ಸ್ವಲ್ಪ ಎಣ್ಣೆಯಲ್ಲಿ ಈ ಥರ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಮಸಾಲೆ ಎಲ್ಲ ಮಸಾಲೆ ಉಳ್ದಿರ್ತೈತಲ್ಲ, ಆ ಮಸಾಲಾನ ಇದಕ್ಕೆ ಹಾಕ್ಕೋತಾ ಇದ್ದೀನಿ ಇವಾಗ. ನಾನು ಸ್ವಲ್ಪ ಮಸಾಲೆ ಜಾಸ್ತಿನೇ ಮಾಡಿರ್ತೀನಿ. ನಾವು ಅನ್ನಕ್ಕೆ ಸತ ಇದನ್ನೇ ಹಾಕ್ಕೊಂಡು ಊಟ ಮಾಡ್ತೀವಿ. ನನ್ನ ಮಗನಿಗೆ ರಸ ಇಷ್ಟ, ಹಾಗಾಗಿ ಜ ನಾನು ಸ್ವಲ್ಪ ರಸ ಜಾಸ್ತಿನೇ ಮಾಡಿರ್ತೇನೆ ಮಸಾಲೆನ. ನೋಡಿರಿ, ಈಗ ಮಿಕ್ಸಿ ಜಾರಿಗೆನ ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೋತಾ ಇದ್ದೀನಿ ನಾನು. ಇದನ್ನು ಇವಾಗ ನೀಟಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ದು ಸ್ವಲ್ಪ ಬದನೆಕಾಯಿ ಮೆತ್ತಗೆ ಬೇಯೋವರೆಗೂ ಬೇಯಿಸ್ಕೋಬೇಕು. ನೋಡಿರಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಬೆಲ್ಲ ಹಾಕ್ತಿದ್ದೀನಿ. ಬೆಲ್ಲ ಬೇಕಾದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ನಡೆಯುತ್ತೆ.
ನೋಡಿರಿ ಇವಾಗ ಇದು ಚೆನ್ನಾಗಿ ಕುದಿಬೇಕು. ಕುದೀತಾ ಇದೆ ನೋಡಿರಿ ಪಲ್ಯ. ಈಗ ಮುಳಗಾಯಿ ಸ್ವಲ್ಪ ಬೇಯೋವರೆಗೂ ಬೇಯಿಸ್ಬೇಕು ಇದನ್ನು. ತುಂಬ ಅಂದ್ರೆ ತುಂಬ ಟೇಸ್ಟ್ ಆಕತಿ ಇದು ಪಲ್ಯ. ನೋಡಿರಿ ನಾನು ಸ್ವಲ್ಪ ರಸ ಜಾಸ್ತಿನೇ ಮಾಡೀನಿ. ಅನ್ನಕ್ಕೆ ಸತ ನಾನು ಇದನ್ನು ಹಾಕ್ಕೊಂಡು ಊಟ ಮಾಡ್ತೀವಿ. ಈ ಮುಳುಗಾಯಿ ಎಣ್ಣೆಗಾಯಿ ಮಾಡಿದಾಗ ನಾನು ಸಾಂಬಾರು ಮಾಡಿರಲ್ಲ, ಇದರ ರಸದಲ್ಲೇ ನಾನು ಅನ್ನ ಕೂಡ ಊಟ ಮಾಡ್ತೀವಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತತಿ. ನೋಡಿರಿ ಈಗ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಪಲ್ಯ. ಇದನ್ನು ಸ್ವಲ್ಪ ಮುಳುಗಾಯಿ ಮೆತ್ತಗೆ ಬೇಯೋವರೆಗೂ ಫ್ರೈ ಮಾಡಿಕೊಂಡ್ರೆ ಮುಳುಗಾಯಿ ಎಣ್ಣೆಗಾಯಿ ರೆಡಿ ಆಕತಿ. ನೋಡಿರಿ ಎಷ್ಟು ಚೆನ್ನಾಗಿ ಬದನೆಕಾಯಿ ಎಣ್ಣೆಗಾಯಿ ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಬದನೆಕಾಯಿ ಎಣ್ಣೆಗಾಯಿ ಪಲ್ಯ ರೆಡಿ ಆಗೈತೆ ನೋಡಿರಿ. ತುಂಬ ಅಂದರೆ ತುಂಬ ಟೇಸ್ಟ್ ಆಕತಿ ಪಲ್ಯ. ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಅನ್ನದ ಜೊತೆಗೆ ಭಾಳ ಅಂದ್ರೆ ಭಾಳ ಚೆನ್ನಾಗ್ತತಿ. ನೀವು ಈ ಥರ ಒಂದು ಸಲ ಟ್ರೈ ಮಾಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿರಿ ನಾನು ಎಲ್ಲ ಅಡುಗೆ ಆಗಿತ್ತು, ರೊಟ್ಟಿ ಕೂಡ ಮಾಡಿದ್ದೆ. ಈಗ ಊಟಕ್ಕೆ ಊಟ ಮಾಡೋಕ್ಕೆಲ್ಲ ತಟ್ಟೆ ಹಚ್ಕೊಂಡ್ನಿ. ನೋಡಿರಿ ರೊಟ್ಟಿ ಜೊತೆಗಂತೂ ಮಸ್ತ್ ಕಾಂಬಿನೇಷನ್ ಇದು. ಮುಳಗಾಯಿ ಎಣ್ಣೆಗಾಯಿ, ಮೆಂತ್ಯ ಸೊಪ್ಪು, ಚಟ್ನಿ ಪುಡಿ, ಮೊಸರು, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕತಿ ರೊಟ್ಟಿ ಜೊತೆಗೆ. ನೋಡಿರಿ ಇದು ನನ್ನ ನಮ್ಮ ಇವತ್ತಿನ ಊಟ ಆಗಿತ್ತು. ನೀವು ಕೂಡ ಒಂದು ಸಾರಿ ಈ ಥರ ಬದನೆಕಾಯಿ ಎಣ್ಣೆಗಾಯಿನ ಟ್ರೈ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.